ಡಾಕ್ಟರ್ ಸಾಹೇಬ್ರೆ, ಥೈರಾಯ್ಡ್ ಆಪರೇಷನ್ ಆದ್ಮೇಲೆ ಧ್ವನಿ ಹೋಗ್ತದಂತಾರಲ್ಲ, ಖರೇನೋ ಸುಳ್ಳು?
ನಮಸ್ಕಾರ ಬಂಧುಗಳೇ, ಥೈರಾಯ್ಡ್ ಗ್ರಂಥಿ ಬಗ್ಗೆ ವಿಶೇಷ ಸರಣಿಗೆ ಸ್ವಾಗತ. ಕ್ಯಾನ್ಸರ್ ಆಪರೇಷನ್ ಬರುವ ರೋಗಿಗಳು ಸಾಮಾನ್ಯವಾಗಿ ಕೇಳುವ ಪ್ರಶ್ನೆ, ಥೈರಾಯ್ಡ್ ಆಪರೇಷನ್ ಮಾಡಿದ್ರ ನನ್ನ ಧ್ವನಿ ಹೋಗ್ತೈತೇನ್ರಿ? ಇವರು ಕೇಳುವ ಪ್ರಶ್ನೆ ಸಮರ್ಪಕ ಮತ್ತು ಸಮಯೋಚಿತ. ಇದಕ್ಕೆ ನಮ್ಮ ಉತ್ತರ, ಥೈರಾಯ್ಡ್ ಆಪರೇಷನ್ ವಿಶೇಷ ಪರಿಣಿತಿ ಹೊಂದಿದ ವೈದ್ಯರಿಂದ ಮಾತ್ರ ಮಾಡಿಸಿ. ಯಾಕಪ್ಪ ಅಂತಂದರೆ ಥೈರಾಯ್ಡ್ ಆಪರೇಷನಲ್ಲಿ ಒಂದು ನರ ಇರುತ್ತೆ, ಅದಕ್ಕೆ ನಾವು ರಿಕರೆಂಟ್ ಲ್ಯಾರಿಂಜಿಯಲ್ ನರ್ವ್ ಅಂತ ಹೇಳ್ತೀವಿ. ಇದನ್ನು ನಾವು ಬಹಳ ಪ್ರೀತಿಯಿಂದ, ಜೋಕೆಯಿಂದ ಕಾಪಾಡಬೇಕು. ಇದನ್ನು ನಾವು ಕಾಪಾಡ್ಕೊಂಡು ಹೋದರೆ ಥೈರಾಯ್ಡ್ ಸರ್ಜರಿ ಸಕ್ಸಸ್ ಆಗುತ್ತೆ ಮತ್ತು ಧ್ವನಿಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ. ನೆನಪಿರಲಿ, ಥೈರಾಯ್ಡ್ ಆಪರೇಷನ್ ಪರಿಣಿತಿ ಹೊಂದಿದ ವೈದ್ಯರಿಂದ ಮಾತ್ರ ಮಾಡಿಸಿ. ಧನ್ಯವಾದಗಳು.